ನಮೋ ಬುದ್ಧಾಯ, ಜೈ ಭೀಮ್. ಸ್ನೇಹಿತರೆ, ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಏನಿವತ್ತು ಮಹಾಬೋಧಿ ಮಹಾವಿಹಾರವನ್ನು ಉಳಿಸುವಂಥ ನಿಟ್ಟಿನಲ್ಲಿ, ಅದರಲ್ಲೂ BT Act 1949 ರದ್ದುಗೊಳಿಸಬೇಕು ಮತ್ತು ಏನು ಮಹಾವಿಹಾರದ ಆಡಳಿತ ಮಂಡಳಿ ಇದೆ, ಅದನ್ನು ಸಂಪೂರ್ಣವಾಗಿ ಈಗಿರುವಂಥ ಏನು ಬೌದ್ಧ ಏತರರು, ಅಂದರೆ ಬೌದ್ಧ ಧರ್ಮಕ್ಕೂ ಅವರಿಗೆ ಸಂಬಂಧ ಇಲ್ಲದೆ ಇರತಕ್ಕಂಥವ್ರು ಇವತ್ತು ಅದರ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅವರಿಂದ ಅದನ್ನು ಕೈ ಬಿಡಿಸಿ ನಿಜವಾದ ಬೌದ್ಧರ ಕೈಗೆ ಆಡಳಿತವನ್ನು ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಹೋರಾಟ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಯಾಕಂದರೆ ನೀವೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶ ಜಾತ್ಯತೀತ ದೇಶ. ಜಾತ್ಯತೀತ ದೇಶದಲ್ಲಿ ಯಾವುದೇ ಧಾರ್ಮಿಕ ವಿಷಯಗಳಲ್ಲಿ ಸರ್ಕಾರಗಳು ಕೈ ಹಾಕಬಾರ್ದು. ಹಾಗೆಯೇ ಪ್ರತಿಯೊಂದು ಧರ್ಮದ ವಿಷಯವನ್ನು ಆಯಾ ಧರ್ಮದವರೇ ತೀರ್ಮಾನ ಮಾಡಬೇಕು. ಪ್ರತಿ ಧರ್ಮದ ಸಂಸ್ಥೆಗಳನ್ನು ಆಯಾ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರು ನಡೆಸುವಂಥದ್ದು ಮತ್ತು ಅದರ ವಿಚಾರಕ್ಕೆ ಸಂಬಂಧಪಟ್ಟಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥದ್ದು ಮಾಡಬೇಕು. ಇವತ್ತು ಯಾವುದೇ ಹಿಂದೂ ಧರ್ಮದ ದೇವಾಲಯಗಳಲ್ಲಿ ನೀವು ಬೇರೆ ಧರ್ಮೀಯರು ಇರೋದನ್ನು ನೋಡಲಿಕ್ಕೆ ಬರೋದಿಲ್ಲ. ಹಾಗೆ ಕ್ರೈಸ್ತರ ಚರ್ಚ್ಗಳಾಗಲಿ ಅಥವಾ ಬೇರೆಯವರ ಧಾರ್ಮಿಕ ಸಂಸ್ಥೆಗಳಲ್ಲಾಗಲಿ ಕ್ರೈಸ್ತ ಏತರರು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಮುಸಲ್ಮಾನರ ಮಸೀದಿಗಳಾಗಲಿ, ಮದ್ರಾಸಗಳಾಗಲಿ ಅಥವಾ ಅವರ ಬೇರೆ ಯಾವುದೇ ಧಾರ್ಮಿಕ ಕ್ಷೇತ್ರಗಳಲ್ಲಾಗಲಿ ಮುಸಲ್ಮಾನರನ್ನ ಬಿಟ್ಟು ಬೇರೆಯವರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ಬೇರೆ ಬೇರೆ ಧರ್ಮದವರು, ಜೈನರಾಗ್ಬೋದು, ಜೈನರಲ್ಲೂ ಕೂಡ ಅಷ್ಟೇ, ಅವರ ಯಾವುದೇ ಧಾರ್ಮಿಕ ವಿಷಯಗಳಲ್ಲಿ ಜೈನರನ್ನು ಬಿಟ್ಟು ಬೇರೆ ಯಾರು ಕೂಡ ಕೈ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದುರಂತ ಏನಂದ್ರೆ, ಇವತ್ತು ಬೌದ್ಧ ಒಂದು ಸಂಸ್ಥೆ ಏನು ಮಹಾವಿಹಾರ ಇದೆ, ಆ ಒಂದು ವಿಹಾರವನ್ನ ಮತ್ತು ಒಟ್ಟು ಸಂಸ್ಥೆಯನ್ನ ಇವತ್ತು ಬೌದ್ಧರಲ್ಲದೆ ಇರತಕ್ಕಂಥವ್ರು, ಬುದ್ಧನ ವಿರೋಧಿಗಳು, ಬುದ್ಧನನ್ನ ವಿರೋಧಿಸುವಂಥವರು ನಡೆಸ್ತಾ ಇರೋದು ದುರಂತ. ಹಾಗಾಗಿ ಇದನ್ನ ಅವರ ಕೈಯಿಂದ ಮುಕ್ತಿಗೊಳಿಸಬೇಕು. ಇದನ್ನ ಬುದ್ಧರು ಮತ್ತು ಅವರ ಧಮ್ಮವನ್ನ ಒಪ್ಪಿ ಅವರ ಏನು ವಿಷಯಗಳಿದೆ ಆ ವಿಷಯಗಳನ್ನು ಒಪ್ಪಿ ಅವರ ಧಮ್ಮದ ಪಾಲನೆಯಲ್ಲಿ ತೊಡಗಿರ್ತಂಥವರ ಕೈಗೆ ಇದನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಏನು ದೆಹಲಿ ಚಲೋ ಫೆಬ್ರವರಿ 12ನೇ ತಾರೀಕಿಗೆ ದೆಹಲಿ ಚಲೋ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಮಿಷನ್ ಮಹಾಬೋಧಿ ಮಹಾವಿಹಾರ್ ಮುಕ್ತಿ ಆಂದೋಲನ ಅಂತೇಳಿ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಇದಕ್ಕೆ ದೇಶದ ಎಲ್ಲ ಭಾಗಗಳಿಂದನೂ ಕೂಡ ಬೌದ್ಧ ಬಿಕ್ಕುಗಳು ಜೊತೆಗೆ ಉಪಾಸಕರು, ಜೊತೆಗೆ ಬೌದ್ಧ ಧಮ್ಮವನ್ನು ಪಾಲನೆ ಮಾಡ್ತಕ್ಕಂಥವ್ರು ಮತ್ತು ಬುದ್ಧನನ್ನು ಒಪ್ಪಿರ್ತಕ್ಕಂಥವ್ರು ಮತ್ತು ವಿಶೇಷವಾಗಿ ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಕೂಡ ಬೌದ್ಧ ಬಿಕ್ಕುಗಳು ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ ದೆಹಲಿಗೆ. ತಾವೆಲ್ಲರೂ ಕೂಡ ಬನ್ನಿ. ಈ ಆಂದೋಲನವನ್ನು ನಾವು ಯಶಸ್ವಿಗೊಳಿಸಬೇಕಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ಅಲ್ಲಿನ ಏನು ಬಿಹಾರ ಸರ್ಕಾರಕ್ಕೆ ನಾವು ಮನಮುಟ್ಟುವಂತೆ ಇದನ್ನು ಹೇಳಬೇಕಾಗಿದೆ. ಇದು ಕೇವಲ ಸಂವಿಧಾನ ವಿರೋಧಿ ನಡವಳಿಕೆ ಅಲ್ಲ, ಇದು ಬುದ್ಧನ ವಿರೋಧಿ ನಡವಳಿಕೆ ಕೂಡ ಆಗಿದೆ. ಹಾಗಾಗಿ ಬುದ್ಧ ಧಮ್ಮವನ್ನ, ಬುದ್ಧನ ಏನು ಮೂಲ ಒಂದು ಸ್ಥಳವಾಗಿತ್ತು ಬೌದ್ಧ ಮಹಾವಿಹಾರ ಇದೆ, ಅದನ್ನು ಉಳಿಸುವಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಬನ್ನಿ ಅಂತೇಳಿ ಈ ಮುಖಾಂತರ ಎಲ್ಲ ಸಂಘಟನೆಗಳಿಗೆ, ಎಲ್ಲ ಬೌದ್ಧ ಉಪಾಸಕರಿಗೆ ಎಲ್ರಿಗೂ ಕೂಡ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಬನ್ನಿ, ನಾವೆಲ್ಲರೂ ದೆಹಲಿಗೆ ಹೋಗೋಣ. ದೆಹಲಿ ಚಲೋ, ದೆಹಲಿ ಚಲೋ, ದೆಹಲಿ ಚಲೋ. ಜೈ ಭೀಮ್, ನಮೋ ಬುದ್ಧಾಯ.